ಹದಿನೈದು ನಿಮಿಷ ಪೊಲೀಸರನ್ನ ತಡೆದ್ರೆ ನಾವು ಮುಸ್ಲಿಮರನ್ನ ಮುಗಿಸ್ತೀವಿ ಅಂತ ಕಲಬುರಗಿಯ ಬಿಜೆಪಿ ಮುಖಂಡ ಮಣಿಕಂಠ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹದಿನೈದು ನಿಮಿಷ ಪೊಲೀಸರನ್ನ ತಡೆದ್ರೆ ಮುಸ್ಲಿಮರನ್ನ ಮುಗಿಸ್ತೀವಿ ಅಂತ ಬಿಜೆಪಿ ಮುಖಂಡ ಮಣಿಕಂಠ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಲಬುರಗಿ ಮುಸ್ಲಿಮರನ್ನ ಸಂಪೂರ್ಣವಾಗಿ ಮುಗಿಸೋದಾಗಿ ವಿವಾದವನ್ನ ಸೃಷ್ಟಿಸಿಕೊಂಡ ಈಗ ಮಣಿಕಂಠ ಹದಿನೈದು ನಿಮಿಷಗಳ ಕಾಲ ಪೊಲೀಸರನ್ನ ತಡೆದ್ರೆ ಸಾಕು, ನಾವು ಕಲಬುರಗಿ ಮುಸ್ಲಿಮರನ್ನ ಸಂಪೂರ್ಣವಾಗಿ ಮುಗಿಸ್ತೀವಿ ಅಂತ ಎಲ್ಲಿ ಬಿಜೆಪಿ ಮುಖಂಡ ಮಣಿಕಂಠ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದು, ಸದ್ಯ ಈ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಆಗಿದೆ. ಲಂಬಾಣಿ ಭಾಷೆಯಲ್ಲಿ ಮಾತನಾಡಿರುವ ಮಣಿಕಂಠ ರಾಠೋಡ್, ಇನ್ನು ರಾಠೋಡ್ ವಿರುದ್ಧ ಸೆನ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಪೊಲೀಸರನ್ನ ತಡೆದ್ರೆ ಕಲಬುರಗಿ ಮುಸ್ಲಿಮರನ್ನ ಸಂಪೂರ್ಣವಾಗಿ ಮುಗಿಸೋದಾಗಿ ಬಿಜೆಪಿ ಮುಖಂಡ ಮಣಿಕಂಠ ರಾಠೋಡ್ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದು, ಸದ್ಯ ಈ ಒಂದು ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿದೆ. ಲಂಬಾಣಿ ಭಾಷೆಯಲ್ಲಿ ಮಣಿಕಂಠ ರಾಠೋಡ್ ಈ ರೀತಿ ಮಾತನಾಡಿದ್ದಾರೆ. ಲವ್ ಜಿಹಾದ್ ಹೆಸರಲ್ಲಿ ಲಂಬಾಣಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿ ಮೋಸ ಮಾಡ್ತಾ ಇರುವ ಮುಸ್ಲಿಂ ಯುವಕರ ವಿರುದ್ಧ ಕಿಡಿಕಾರಿದ ಮಣಿಕಂಠ ರಾಠೋಡ್ ಇದೇ ಸಂದರ್ಭದಲ್ಲಿ ಕಲಬುರಗಿಯ ಮುಸ್ಲಿಮರನ್ನ ಮುಗಿಸ್ತೀವಿ ನಾವು, ಹದಿನೈದು ನಿಮಿಷ ಪೊಲೀಸರನ್ನ ತಡೆದ್ರೆ ಸಾಕು ಅನ್ನೋ ಹೇಳಿಕೆಯನ್ನ ಕೊಡ್ತಾರೆ. ಈ ಒಂದು ಹೇಳಿಕೆ ಈಗ ವಿವಾದವನ್ನೇ ಸೃಷ್ಟಿಸಿಕೊಂಡಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಕೂಡ ಆಗಿರುವಂಥದ್ದು. ಎತ್ತ ರಾಠೋಡ್ ವಿರುದ್ಧ ಸೆನ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಲಂಬಾಣಿ ಭಾಷೆಯಲ್ಲಿ ಬಿಜೆಪಿ ಮುಖಂಡ ಮಣಿಕಂಠ ರಾಠೋಡ್ ಈ ರೀತಿ ಹೇಳಿದ್ದಾರೆ. ಲಂಬಾಣಿ ಹೆಣ್ಣು ಮಕ್ಕಳ ಮೇಲೆ ಲವ್ ಜಿಹಾದ್ ಹೆಸರಲ್ಲಿ ಮುಸ್ಲಿಂ ಜಿಹಾದಿಗಳು ಅತ್ಯಾಚಾರಿಸುತ್ತಿದ್ದಾರೆ. ಕಲಬುರಗಿಯಲ್ಲಿ ಎಲ್ಲಾ ಹಿಂದೂಗಳಷ್ಟೇ ಅಲ್ಲ, ಕೇವಲ ಲಂಬಾಣಿ ಸಮಾಜದವರನ್ನ ಹದಿನೈದು ನಿಮಿಷ ತಡೆದ್ರೆ ಮುಸ್ಲಿಂ ಸಮುದಾಯವನ್ನ ಸಂಪೂರ್ಣ ಹೊಸಕಿ ಹಾಕೋದಾಗಿ ಮಣಿಕಂಠ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸದ್ಯ ಮಣಿಕಂಠ ರಾಠೋಡ್ ವಿರುದ್ಧ ಸೈಯದ್ ಅಲೀಂ ಇಲಾಹಿ ಎಂಬಾತನಿಂದ ದೂರು ಕೂಡ ದಾಖಲಾಗಿದೆ. ಮಣಿಕಂಠ ರಾಠೋಡ್ ವಿರುದ್ಧ ಸೆನ್ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದ್ದು, ಸದ್ಯ ಬಂಧನಕ್ಕೆ ಮುಸ್ಲಿಂ ಸಮುದಾಯ ಆಗ್ರಹಿಸಿದೆ.
ಎಸ್, ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ಸಾತ್ಯಾಳ್. Siddu, good morning. Kalaburagi B J P ಮುಖಂಡ ಮಣಿಕಂಠ ರಾಠೋಡ್ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದು ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿದೆ. ಈ ಒಂದು ಹೇಳಿಕೆ ಯಾವಾಗ ಕೊಟ್ಟಿದ್ದು, ಸದ್ಯದ ಪರಿಸ್ಥಿತಿ ಯಾವ ರೀತಿ ಇದೆ, ಓವರ್ ಆಲ್ ಮಾಹಿತಿ?
ಆ, ಹೌದು ಮಧುಮಾಲಾ, ಏನಂದ್ರೆ ಮಣಿಕಂಠ ರಾಠೋಡ್ ತನ್ನ ಸಾಮಾಜಿಕ ಜಾಲತಾಣದಲ್ಲಿ ಈ ರೀತಿ ಒಂದು ಹೇಳಿಕೆಯನ್ನ ನೀಡಿರ್ತಕ್ಕಂಥದ್ದು, ಏನು ವಿಡಿಯೋ ಮಾಡೋ ಮೂಲಕ ಈ ವಿಡಿಯೋನ ಹರಿಬಿಟ್ಟಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಆ, ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಿರ್ತಕ್ಕಂಥದ್ದು. ಯಾಕಂದ್ರೆ ಆ ಏನು ಲವ್ ಜಿಹಾದ್ ಹೆಸರಲ್ಲಿ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡಿರ್ತಕ್ಕಂಥ, ಜೊತೆಗೆ ಅವ್ರನ್ನ ಮೋಸಕ್ಕೆ ಒಳಪಡಿಸ್ತಕ್ಕಂಥ ಘಟನೆಗಳು ಸಾಕಷ್ಟು ನಡೀತಾ ಇದೆ. ಜೊತೆಗೆ ಲಂಬಾಣಿ ಸಮಾಜವನ್ನ ಟಾರ್ಗೆಟ್ ಮಾಡಿ ಮುಸ್ಲಿಂ ಯುವಕರು ಈ ಒಂದು ಕೃತ್ಯದಲ್ಲಿ ತೊಡಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಹೆಣ್ಮಕ್ಳು ಬಲಿಯಾಗ್ತಿದ್ದಾರೆ. ಹೀಗಾಗಿ ಒಂದು ವೇಳೆ ಇಡೀ ಹಿಂದಿ ಹಿಂದೂ ಸಮುದಾಯ ಅಷ್ಟೇ ಅಲ್ಲ, ಕೇವಲ ಲಂಬಾಣಿ ಆ, ಸಮುದಾಯವನ್ನ ಕೇವಲ ಕಲಬುರಗಿ ಪೊಲೀಸರು ಹದಿನೈದು ನಿಮಿಷ ಬಿಟ್ಬಿಟ್ರೆ ನಾವು ಇಡೀ ಮುಸ್ಲಿಂ ಸಮುದಾಯವನ್ನ ಮುಗಿಸ್ಬಿಡ್ತೀವಿ ಅಂತಕ್ಕಂಥ ಹೇಳಿಕೆನ ಲಂಬಾಣಿ ಸಮಾಜದಲ್ಲಿ ಏನು ಈ ಒಂದು ವಿಡಿಯೋ ಮಾಡೋ ಮೂಲಕ ಹರಿಬಿಟ್ಟಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಮುಸ್ಲಿಂ ವ್ಯಕ್ತಿಯೊಬ್ಬ ಏನು ಕಲಬುರಗಿ ಸನ್ ಪೊಲೀಸ್ ಠಾಣೆಗೆ ದೂರು ನೀಡಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಸನ್ ಠಾಣೆಯಲ್ಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಸಹಿತ ದಾಖಲಾಗಿದೆ. ಮಧುಮಾಲಾ.
ಎಸ್, thank you Siddu ನಿಮ್ಮೆಲ್ಲ ಮಾಹಿತಿಗಾಗಿ.
ऊपर कतो येर कारण कांई छ तमज ढूंढन क्यों कोई पोलीस वाले पंद्रह बीस मिनट छोड़ दो के को ये मुसलमान अंदर कांई आपण खाली गोरमाटी का दिगाड़ा सारी हिंदू दिगाड़ा जरूर छे। खाली गोरमाटी पंद्रह बीस मिनट इन टाइम तक सारी गुलबर्गा अगर मुसलमान साफ न किदे फिर पच अपन गोरमाटी काव के नहीं दिखाड़ा। आज गोरमाटी समाज कमजोर समाज मिले छे। इंद्र फालतू केस घाल तो अपन लार सरके वाला समझे छे। अपन स्ट्राइक की दे आठ दस केस घालना के तो अपन गोरमाटी लार सरके वाला समझे छे। आणि उपरे ते दादागिरी करते अजी आपण बेन बेटे पर अजी पण आपण ऊपर आ रही। जे लोगों न वो काई डीसी फौजिया तरमुम काई वो आन भेटीच जे लोणी ये मुसलमान ऊज नाटक करेवाळ सेत्तीन पहिला कांय बाकतो वो न ते दपटेर प्रयत्न करतो मात्र आपण गुलबर्गाम कांयचे रेपेवेर कमी काय बाकतो दी वर्षे मात्र रेपे वच उभी नान बालकेर ऊपर कतो येर कारण कांयच तमस ढूंढन क्यों तमस सोचन क्यों एक दी आठ।